ಮಾನ್ಯ ಮುಖ್ಯ ಕಾರ್ಯದರ್ಶಿಯವರ ನಿರ್ದೇಶನದಂತೆ ಗ್ರೀನ್ ಟ್ರಿಬ್ಯುನಲ್ ಏನಿದೆ, NGT ಅಂತ ನಾವೇನು ಹೇಳ್ತೀವಿ, ಅದರ ಒಂದು ಆದೇಶದಂತೆ ಕಸ ವಿಲೇವಾರಿಯನ್ನು ಮಾಡುವಂಥ ಒಂದು ವೈಜ್ಞಾನಿಕ ವಿಧಾನದ ಮೂಲಕ ಮಾಡುವಂಥ ಒಂದು ಉದ್ದೇಶಕ್ಕೆ ಕರ್ನಾಟಕ ಸರ್ಕಾರ, ಅದರಲ್ಲೂ BBMP ಹಲವಾರು ಕಡೆ ಸೈಟ್ಗಳನ್ನು ಹುಡುಕ್ತಾ ಇದೆ, ಜಾಗವನ್ನು ನೋಡ್ತಾ ಇದೆ. ಕಸವನ್ನು ವೈಜ್ಞಾನಿಕ ರೀತಿಯಲ್ಲಿ ಡಿಸ್ಪೋಸ್ ಮಾಡಬೇಕು, NGT guidelines ಪ್ರಕಾರ ಮಾಡಬೇಕು. ಆ ಒಂದು ಉದ್ದೇಶದಿಂದ ಬೆಂಗಳೂರಿನ 4 ದಿಕ್ಕುಗಳಲ್ಲಿ ಈ ಒಂದು ಜಾಗವನ್ನು ನೋಡ್ತಾ ಇದೆ. ಅದರಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇರುವಂಥ KGFಲ್ಲಿ BGML ಸುಮಾರು 9,000 ಎಕರೆ ಜಾಗ ಇದೆ ಅವರ ಹತ್ರ. ಅದರಲ್ಲಿ 100 ಎಕರೆ ಜಾಗವನ್ನು ಈ ಒಂದು BBMP ಅವರು ಕೇಳಿದ್ದಾರೆ. ಇದನ್ನು ನಾವು ನಮ್ಮ ಚೆನ್ನೈ ಎಕ್ಸ್ಪ್ರೆಸ್ ಹೈವೇ ಏನಿದೆ ಅದರ ಪಕ್ಕದಲ್ಲಿ ಒಂದು ಎಕ್ಸಿಟ್ ಇದೆ. ಎಕ್ಸಿಟ್ ಪಕ್ಕಕ್ಕೆ ಅಟ್ಯಾಚ್ ಆಗಿರುವಂಥ ಒಂದು ಜಾಗವನ್ನು 300 ಎಕರೆ ಜಾಗದಲ್ಲಿ 100 ಎಕರೆ ಜಾಗವನ್ನು ನೋಡಿದ್ದೀವಿ. ಆದರೆ ಇನ್ನೂ ಇದು ಇನಿಷಿಯಲ್ ಸ್ಟೇಜಲ್ಲಿದೆ. ಫಾರ್ಮಲ್ ಆಗಿ ನಮ್ದು ಯಾವುದೇ ಅಲ್ಲಿಂದ ಒಂದು ರಿಕ್ವೆಸ್ಟ್ ಬಂದಿಲ್ಲ. ಮತ್ತು ಈ ಜಾಗವನ್ನು ಮೊದಲು ಇವರು BGMLಇಂದ ಕೊಂಡ್ಕೊಳ್ಬೇಕಾಗತ್ತೆ. ನಂತರ ಇದನ್ನು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡುವಂಥದ್ದು, ಕಾಂಪೋಸ್ಟ್ ತಯಾರಿಸುವಂಥದ್ದು, ಅದೇ ರೀತಿ ಆ ಒಂದು ಎಲೆಕ್ಟ್ರಿಸಿಟಿ ತಯಾರು ಮಾಡುವಂಥ ಒಂದು ಘಟಕವನ್ನು ಸ್ಥಾಪನೆ ಮಾಡುವಂಥ ಒಂದು ಉದ್ದೇಶವನ್ನು ಹೊಂದಿದ್ದಾರೆ. ಸೊ ಇದಕ್ಕೆ ಈಗಾಗಲೇ ಒಂದು ಸುತ್ತಿನ ಮಾತುಕತೆಯನ್ನು ಮಾನ್ಯ ಮುಖ್ಯ ಕಾರ್ಯದರ್ಶಿಯವರು ಇದರ ಸಭೆಯನ್ನು ಕರೆದು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ BBMPಯವರು ಜಾಗವನ್ನು ನೋಡಿ BGMLಇಂದ ಜಾಗವನ್ನು ಪಡ್ಕೊಂಡ ನಂತರ ಈ ಬಗ್ಗೆ ಕಸ ವಿಲೇವಾರಿ ಘಟಕದ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಈ ಮಧ್ಯೆ ನಾವು ಸಾರ್ವಜನಿಕರ ಒಂದು ಅಭಿಪ್ರಾಯ ಮತ್ತು ಅವರು ಏನು ಬಯಸ್ತಾರೆ ಅದನ್ನು ಸಹ ಸೋಷಿಯಲ್ ಆಡಿಟ್ ಮಾಡಬೇಕಾಗತ್ತೆ. ಇಂಥ ಒಂದು ಪ್ರಾಜೆಕ್ಟ್ ಬರಬೇಕಾದ್ರೆ ಅದನ್ನು ಸಹ ಪರಿಗಣಿಸಿ ನಂತರ ಇದರ ಬಗ್ಗೆ ಕ್ರಮ ವಹಿಸ್ತೇವೆ.